ಪ್ರಥಮ ಭಾಷೆ ಕನ್ನಡ ಐದನೇ ತರಗತಿ ಕಲಿಕಾ ಬಲವರ್ಧನೆ ಕಲಿಕಾ ಫಲ ಎಂಟು. ನನ್ನ ವಿಡಿಯೋನ ಮೊದಲನೇ ಬಾರಿ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕಲಿಕಾ ಫಲ ಒಂದು, ಎರಡು ಮತ್ತು ಮೂರು, ನಾಲ್ಕು ವಿಡಿಯೋ ಇದೆ, ಅದನ್ನು ನೋಡಿ. ಚಟುವಟಿಕೆ ಗುರುತಿಸಿ ಬರೆಯೋಣ. ಇಲ್ಲಿ ವೃತ್ತಿಗಳ ಕೆಲಸ, ಯಾವ್ಯಾವ ವೃತ್ತಿ ಅಂದರೆ ಕೆಲಸ, ಯಾವ್ಯಾವ ಕೆಲಸ ಮಾಡ್ತಾರೋ ಆ ಎಲ್ಲ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅವುಗಳ ಹೆಸರುಗಳನ್ನು ನಾವು ಪಟ್ಟಿ ಮಾಡಬೇಕು ಮತ್ತು ಬೇರೆ ಗೊತ್ತಿರೋ ವೃತ್ತಿಗಳ ಹೆಸ್ ಎಲ್ಲ ಹೆಸರುಗಳನ್ನು ಪಟ್ಟಿ ಮಾಡಬೇಕು. ನಿಮಗೆ ಗೊತ್ತಿರೋ ಇನ್ನೂ ಕೆಲವು ವೃತ್ತಿಗಳನ್ನು ನೀವಿಲ್ಲಿ ಮುಂದೆ ಬರೀರಿ. ಕೆಳಗೆ ನೀಡಿರುವ ವೃತ್ತಿಗಳಿಗೆ ಸಂಬಂಧಿಸಿದಂತೆ ನಿನಗೆ ಪರಿಚಯವಿರುವ ಪದಗಳನ್ನು ಬರೆ. ಕೆಲವು ವೃತ್ತಿಗಳನ್ನು ಚಿತ್ರ ಕೊಟ್ಟಿದ್ದಾರೆ, ಆ ಚಿತ್ರಕ್ಕೆ ಸಂಬಂಧಪಟ್ಟ ಪದಗಳನ್ನು ನಾವಿಲ್ಲಿ ಬರಿತಾ ಹೋಗಬೇಕು. ಇಲ್ಲಿ ಶಾಲಾ, ಟೀಚರ್, ಶಾಲೆ, ಸ್ಕೂಲ್ ಬಗ್ಗೆ ಬರಿಬೇಕು. ವ್ಯವಸಾಯ, court, police, police station, doctor. ಇದಕ್ಕೆ ನಿಮಗೆ ಗೊತ್ತಿರೋ ಇನ್ನೂ ಕೆಲವು ಪದಗಳನ್ನು ಸೇರಿಸಿ ಬರೀರಿ. ಪದ ಮತ್ತು ಅವುಗಳ ಅರ್ಥ ಬರೆಯೋಣ. ನಿಮ್ಮ ಪೋಷಕರ ವೃತ್ತಿಯ ಬಗ್ಗೆ ಅವರೊಂದಿಗೆ ಚರ್ಚಿಸಿ ಬರೆ. ನೀನು ನಿನ್ನ ಪೋಷಕರ ವೃತ್ತಿಯ ಹೆಸರನ್ನು ಬರೆದ್ಬಿಟ್ಟು ಅದರ ಬಗ್ಗೆ ಅವರ ಹತ್ರ ಕೇಳಿಕೊಂಡು ಬರಿಬಹುದು. ಕೆಳಗೆ ನೀಡಲಾಗಿರುವ ಪದಗಳನ್ನು ಆಯಾ ಕ್ಷೇತ್ರಕ್ಕೆ ಅನುಗುಣವಾಗಿ ಗುರುತಿಸಿ ಬರೆ. ಯಾವ್ಯಾವ ಪದಗಳು ಯಾವ್ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ ಎನ್ನುವುದನ್ನು ನೋಡ್ಬಿಟ್ಟು ಬರಿಬೇಕು. ವೈದ್ಯ ಹಾಗೂ ರೋಗಿಯ ನಡುವೆ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆ. ನೀನು ಬರೆದ ಸಂಭಾಷಣೆಯಲ್ಲಿ ಬಳಸಿದ ವೈದ್ಯಕೀಯ ಪದಗಳನ್ನು ಪಟ್ಟಿ ಮಾಡು.
ಇಲ್ಲಿ ಕೆಳಗೆ ನೀಡಿರುವ ವಿಷಯಗಳಿಗೆ ಸಂಬಂಧಿಸಿದ ಪದಗಳನ್ನು ಬರೆ. ಉದ್ಯಾನವನದಲ್ಲಿ ಯಾವ್ಯಾವ ಪದಗಳು ವಿಷಯ, ಆ ವಿಷಯಕ್ಕೆ ಸಂಬಂಧಪಟ್ಟಂಥ ಪದಗಳನ್ನು ಬರಿಬೇಕು. ಇಲ್ಲಿ ಆಸ್ಪತ್ರೆ, ಆಸ್ಪತ್ರೆಗೆ ಸಂಬಂಧಪಟ್ಟ ಪದಗಳು. ವ್ಯವಸಾಯ, ವ್ಯವಸಾಯಕ್ಕೆ ಸಂಬಂಧಪಟ್ಟ ಪದಗಳು. ಇಲ್ಲೊಂದು ಪದಬಂಧ ಕೊಟ್ಟಿದ್ದಾರೆ. ಖಾಲಿ ಜಾಗ ಭರ್ತಿ ಮಾಡೋಣ. ಇಲ್ಲಿ ಜಲಚಕ್ರ ಹೇಗೆ ನಡೆಯುತ್ತೆ ಅನ್ನೋದು ಕೊಟ್ಟಿದ್ದಾರೆ. ಅದಕ್ಕೆ ಕೆಲವೊಂದು ಪದಗಳನ್ನು ಅವರು ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಆರಿಸಿ ಬರಿಬೇಕು. ಕೆಳಗಿನ ಸಂಭಾಷಣೆಯನ್ನು ಓದಿ ಅರ್ಥೈಸಿಕೊಂಡು ಸಾರಾಂಶವನ್ನು ಬರೆದು ಶೀರ್ಷಿಕೆ ನೀಡು. ಇಲ್ಲಿ ಸಂಭಾಷಣೆ ಕೊಟ್ಟಿದ್ದಾರೆ. ಗೀಜಗ ಮತ್ತು ಗುಬ್ಬಿ ನಡುವೆ ನಡೆಯೋ ಸಂಭಾಷಣೆಯನ್ನು ಕೊಟ್ಟಿದ್ದಾರೆ. ಆ ಸಂಭಾಷಣೆಯನ್ನು ನಾವು ಅದಕ್ಕೊಂದು ಶೀರ್ಷಿಕೆ ಕೊಟ್ಟು ಅದನ್ನು ವಾಕ್ಯ ರೂಪದಲ್ಲಿ ಬರಿಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.